ಬರೀ ಚಂಬು. ಅಲ್ಲೂ ಅನ್ಯಾಯ ಕರ್ನಾಟಕಕ್ಕೆ. ಮೋದಿ ಅವರು ರೈತರ ಆದಾಯ ಡಬಲ್ ಮಾಡ್ತೀವಿ ಅಂತ ಹೇಳಿದ್ರು. ನಿಜವಾಗಿ ಡಬಲ್ ಆಗಿದ್ದು ರೈತರ ಖರ್ಚು. ಹಾಗಾಗಿ ರೈತರಿಗೆ ಸಿಕ್ಕಿದ್ದು ಚಂಬು. ರೈತರ ಆದಾಯ ಡಬಲ್ ಮಾಡ್ತೀವಿ ಅಂತೇಳಿ ಇವತ್ತು ರೈತರಿಗೂ ಬರೀ ಚಂಬು ಕೊಟ್ಟಿದ್ದಾರೆ. ಅದೇ ತರಹ 2 ಕೋಟಿ ಉದ್ಯೋಗ ಕೊಡ್ತೀವಿ ಅಂತ ಹೇಳಿದ್ರು. ಯುವಕರಿಗೆ ಸಿಕ್ಕಿದ್ದು ಬರೀ ಚಂಬು. ಹಾಗೆ ಎಲ್ಲಾ ಜನಗಳ ಅಕೌಂಟಿಗೆ 15 ಲಕ್ಷ ರೂಪಾಯಿ ಹಾಕ್ತೀವಿ ಅಂತ ಹೇಳಿದ್ರು. ಆದ್ರೆ ಸಿಕ್ಕಿದ್ದು, ಇವತ್ತು ಭಾರತೀಯರಿಗೆ ಸಿಕ್ಕಿದ್ದು ಚೆಂಬು. ಆದ್ರೆ ಅಂಬಾನಿ, ಅದಾನಿ ಅಂತವರಿಗೆ ಮಾತ್ರ ಇವತ್ತು ಕಾಡು ಕೊಟ್ಟು ಅವರ ಮನೆಯನ್ನ ಸಾಕ್ತಾ ಇದ್ದಾರೆ. ಹಾಗಾಗಿ ಇವತ್ತು ಕರ್ನಾಟಕದಲ್ಲಿ ಪ್ರಚಾರಕ್ಕೆ ಬರ್ತಾ ಇರೋ ಮೋದಿ ಅವರಿಗೆ ನಾವು ಏನ್ ಕೊಡ್ಬೇಕು?